ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ನಾಗಮಂಗಲ ಟೌನ್ನಲ್ಲಿ ಆ, ಯಾವ ಎಲ್ಲ ರೀತಿಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ಪೊಲೀಸ್ ಇಲಾಖೆಯಿಂದ ಮಾಡಬೇಕು ಎನ್ನುವ ವಿಷಯವಾಗಿ ಇವತ್ತು ಇಲ್ಲಿ ಸಭೆಯನ್ನು ಕರೆದಿದ್ವಿ. ಇಲ್ಲಿ ಅನೇಕ ಸಂಖ್ಯೆಯಲ್ಲಿ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಸಭೆಯಲ್ಲಿ ಸೇರಿದ್ರು. ಸಾಕಷ್ಟು ವಿಷಯಗಳ ಬಗ್ಗೆ ಚರ್ಚೆ ಆಯಿತು. ಅದರಲ್ಲೂ ಮುಖ್ಯವಾಗಿ ಕಳೆದ ವರ್ಷ ಗಣೇಶ ಹಬ್ಬದ ಸಂದರ್ಭದಲ್ಲಿ ಏನೋ ಒಂದು ಗಲಾಟೆ ಆಗಿತ್ತು. ಆ ಗಲಾಟೆ ಆದಮೇಲೆ ಸಾಕಷ್ಟು ಜನರ ಮೇಲೆ ಕೇಸ್ ಆಗಿತ್ತು. ಆ ಕೇಸ್ ಎಲ್ಲ ಈಗ ವಿಚಾರಣೆಯಲ್ಲಿ ಆ, ನ್ಯಾಯಾಲಯದಲ್ಲಿದೆ. ಈ ಒಂದು ಸಂದರ್ಭದಲ್ಲಿ ಈ ವರ್ಷ ಸಹಿತ ಯಾವುದೇ ರೀತಿ ಆ, ಗಲಾಟೆ ಆಗಬಾರ್ದು. ಕಳೆದ ಸಲ ಏನು ತಪ್ಪುಗಳಾಗಿತ್ತು ಅದನ್ನೆಲ್ಲ ಸರಿಪಡಿಸ್ಕೊಂಡು ಮುಂದೆ ಯಾವ ರೀತಿ ಹೋಗ್ಬೇಕನ್ನೋ ಒಂದು ನಿಟ್ಟಿನಲ್ಲಿ ಸಾಕಷ್ಟು ವಿಷಯ ವಿಚಾರಗಳನ್ನು ನಾವು ಚರ್ಚೆ ಮಾಡಿದ್ದೀವಿ. ಆ, ನಮ್ಮ ಇಲಾಖೆಯಿಂದ ಏನೆಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು ಅದ್ರ ಬಗ್ಗೆನೂ ಸಹಿತ ಎಲ್ಲ ನಾವು ಆ, ಕೈಗೊಂಡಿದ್ದೀವಿ ಮತ್ತು ಅದನ್ನು ಸಹಿತ ಆ, ಗಣಪತಿ ಮಂಡಳಿ ಇರ್ಬೋದು ಮತ್ತು ಈದ್ ಮಿಲಾದ್ ಹಬ್ಬದ ಆಚರಣೆ ಸಮಿತಿಯವರು ಏನಿದ್ದಾರೆ ಅವರಿಗೂ ಸಹಿತ ತಿಳಿಸಿದ್ದೀವಿ. ಮುಖ್ಯವಾಗಿ ನಾಗಮಂಗಲ ಟೌನ್ದಲ್ಲಿ ಆ, ಕೆಲವೊಂದು ಸಂಘಟನೆಯವರು ನಾವು ಸಾಮೂಹಿಕ ಗಣೇಶ ವಿಸರ್ಜನೆಯನ್ನು ಮಾಡ್ತೀವಿ ಅಂತೇಳಿ ಹೇಳಿದರು. ಅದರ ಬಗ್ಗೆನೂ ಸಹಿತ ನಾವು ಬಹಳ ವಿಸ್ತೃತವಾಗಿ ಚರ್ಚೆ ಮಾಡಿದ್ವಿ. ಅವರಿಗೆ ಒಂದು ರೂಟನ್ನು ಸಹಿತ ನಾವು ಈಗಾಗಲೇ ಕೊಟ್ಟಿದ್ದೀವಿ. ಅವರು ಎಲ್ಲ ಗಣೇಶ ಆ, ಮೂರ್ತಿಗಳನ್ನು ಸುಮಾರು ಹನ್ನೆರಡು ಗಂಟೆಗೆ ಟಿ ಬಿ ಸರ್ಕಲ್ಗೆ ಬಂದು ಅಲ್ಲಿಂದ ಸಾಮೂಹಿಕವಾಗಿ ಆ, ಅದೇ ರೋಡ್ ಮುಖಾಂತರ ಮಂಡ್ಯ ಸರ್ಕಲ್ಗೆ ಬಂದು ಅಲ್ಲಿಂದ ರೈಟ್ ಟರ್ನ್ ಆಗಿ ಪಡವಲ್ಪಟ್ನ ರೋಡ್ ಹಿಡ್ಕೊಂಡು ಆ, ಒಳಗಡೆ ಹೋಗಿ ಅಗಸರಕೊಳ್ಳದಲ್ಲಿ ಒಂದು ವಿಸರ್ಜನೆ ಮಾಡುವ ಬಗ್ಗೆ ಅವರು ಎಲ್ಲ ಒಪ್ಕೊಂಡಿದ್ದಾರೆ. ಅದಕ್ಕೆ ರೀತಿ ಎಲ್ಲ ರೀತಿಯಿಂದ ಪೊಲೀಸ್ ಬಂದೋಬಸ್ತನ್ನು ಸಹಿತ ನಾವು ಮಾಡಲಿಕ್ಕೆ ನಾವು ತಯಾರಾಗಿದ್ದೀವಿ. ಆ, ಮುಖ್ಯವಾಗಿ ಕೆಲವೊಂದು ಹಳ್ಳಿಯವರು ಸಹಿತ ಟೌನ್ ಕಡೆ ಬರ್ತೀವಿ ಅಂತ ಹೇಳಿದ್ರೆ ಕೆಲವೊಂದು ಹಳ್ಳಿಯವರಿಗೆ ಆ ಹಳ್ಳಿಯಲ್ಲಿ ಮಾಡ್ಕೊಳ್ಳಿ ಅಂತ ಹೇಳಿದ್ದೀವಿ. ಕೆಲವೊಬ್ಬರಿಗೆ ಈ ಒಂದು ಸಾಮೂಹಿಕ ಗಣೇಶ ಇದರಲ್ಲಿ ಪಾಲ್ಗೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಇನ್ನು ಕೆಲವೊಬ್ಬರು ಇದನ್ನು ಹೊರತುಪಡಿಸಿ ನಾವು ಸೆಪರೇಟ್ ಆಗಿ ನಾವು ಪ್ರ- ಪಾರಂಪರಿಕವಾಗಿ ನಾವು ಬೇರೆ ದಿನ ಹನ್ನೊಂದನೇ ದಿನ ಇರ್ಬೋದು, ಹದಿಮೂರನೇ ದಿನ ಇರ್ಬೋದು, ಅವತ್ತನ್ನೇ ನಾವು ಮೆರವಣಿಗೆ ಮಾಡ್ತೀವಿ ಅಂತ ಹೇಳಿ ಹೇಳಿದ್ರು. ಅದಕ್ಕೂ ಸಹಿತ ನಾವು ಸೂಕ್ತ ಭದ್ರತೆಯೊಂದಿಗೆ ಆ, ಮಾಡ್ತೀವಿ ಅಂತ ಹೇಳಿ ಹೇಳಿ ಅವರಿಗೆ ಅನುಮತಿಯನ್ನು ನೀಡಲಿಕ್ಕೆ ನಾವು ಸಂಬಂಧಪಟ್ಟವರಿಗೆ ತಿಳಿಸಿದ್ವಿ. ಒಟ್ಟಾರೆಯಾಗಿ ಈ ವರ್ಷದ ಗಣೇಶ ಹಬ್ಬ ಶಾಂತ ರೀತಿಯಿಂದ ಆಗಲಿಕ್ಕೆ ಎಲ್ಲ ರೀತಿಯಿಂದ ಅಗತ್ಯ ಕ್ರಮಗಳನ್ನು ನಮ್ಮ ಇಲಾಖೆಯಿಂದ ಕೈಗೊಳ್ತೀವಿ.
ಒಟ್ಟಾರೆ ಟೌನಲ್ಲಿ ಎಷ್ಟು ಗಣಪತಿಗಳು ಪ್ರತಿಷ್ಠಾಪನೆ ಆಗಿದೆ?
ಒಟ್ಟಾರೆ ಟೌನಲ್ಲಿ ಸದ್ಯದ ಮಾಹಿತಿ ಪ್ರಕಾರ ಇಪ್ಪತ್ತು ಗಣೇಶಗಳು ಗಣೇಶ ಮೂರ್ತಿಗಳನ್ನ ಪ್ರತಿಷ್ಠಾಪನೆ ಮಾಡುವುದು ಒಂದು ಮಾಹಿತಿ ಇದೆ. ಇನ್ನೂ ಕೆಲವೊಬ್ಬರು ಡಿಸೈಡ್ ಮಾಡಿಲ್ಲ, ಇನ್ನೂ ಒಂದು ವಾರ ಟೈಮ್ ಇದೆ. ಈ ಒಂದು ವಾರದಲ್ಲಿ ಮತ್ತೆ ಯಾರಾದರೂ ಕೂಡಿಸ್ತಾರೆ, ಅವರಿಗೆ ಸಹಿತ ಮಾಹಿತಿಯನ್ನು ತೆಗೆದುಕೊಂಡು ಅವರು ಏನು ಕಾರ್ಯಕ್ರಮಗಳನ್ನ ಮಾಡ್ತಾರೆ ಅದರ ಬಗ್ಗೆ ಹೆಚ್ಚಿನ ಒಂದು ಬಂದೋಬಸ್ತನ್ನು ಮಾಡ್ತಾರೆ.
ನೀವು ಒಂದು ಗಡುವು ಕೊಡ್ಬೋದಲ್ಲ ಸರ್, ಹಿಂದಿನ ದಿನ ಬಂದ್ಬಿಟ್ಟು ನಾವು ಕಷ್ಟ ಆಗುತ್ತೆ.
ಆ, ಗಡುವು ಕೊಟ್ಟಿದ್ದೀವಿ. ಇನ್ನು ಎರಡು ದಿನದಲ್ಲಿ ಸ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ಲಿಕ್ಕೆ ಹೇಳಿದ್ದೀವಿ. ಅದಾದ ನಂತರ ಯಾರು ಬಂದರೂ ಸಹಿತ ನಾವು ಅನುಮತಿ ಕೊಡೋದಿಲ್ಲ ಅಂತ ಸಹಿತ ನಾವು ಅವರಿಗೆ ಹೇಳಿ.
ಒಂದ್ ವೇಳೆ ಅನುಮತಿ ಇಲ್ಲದಲ್ಲೇ ಏನಾದರೂ ಪ್ರತಿಷ್ಠಾಪಿಸಿದ್ರೆ ಸರ್ ಏನಾದ್ರು ಕ್ರಮ?
ಇಲ್ಲ, ಅನುಮತಿ ಇಲ್ಲದೆ ಪ್ರತಿಷ್ಠಾಪನೆ ಮಾಡಿದ್ರು ಸಹಿತ ಅದನ್ನ ಗಮನಕ್ಕೆ ತಂದು ಅವರ ಆರ್ಗನೈಸರ್ಸ್ ಅನ್ನ ಪೊಲೀಸ್ ಠಾಣೆಗೆ ಕರೆಸಿ ಅವ್ರ ಕಡೆಯಿಂದ ಮುಚ್ಚಳಿಕೆ ಪತ್ರವನ್ನು ತೆಗೆದುಕೊಳ್ತೀವಿ ಮತ್ತೆ ಏನೇನು ಕಂಡೀಷನ್ಸ್ ಇದೆ ಅದನ್ನು ಸಹಿತ ನಾವು ಅವ್ರಿಗೆ ಫಾಲೋ ಮಾಡಕ್ಕೆ ಹೇಳ್ತೀವಿ ಮತ್ತು ಅವರಿಗೆ ಸೂಕ್ತ ಎಚ್ಚರಿಕೆಯನ್ನು ಸಹಿತ ಕೊಡ್ತೀವಿ. ಆ ಸಂಬಂಧಪಟ್ಟ ಇಲಾಖೆಯಿಂದ ಪರ್ಮಿಷನ್ ತಗೋಬೇಕಾಗ್ತದೆ. ಆ, ಮುಖ್ಯವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ಏಕಗವಾಕ್ಷಿ ಒಂದು ಸಿಸ್ಟಮ್ ಅನ್ನು ಮಾಡಿದ್ದಾರೆ. ಪದ್ಧತಿ ಮೂಲಕ ಆ, ಎಲ್ಲ ಅಧಿಕಾರಿಗಳು ಸೇರಿ ಒಂದು ಅನುಮತಿಯನ್ನು ಕೊಡುವ ಒಂದು ಆ, ಇದು ಪದ್ಧತಿ ಮಾಡಿದ್ದಾರೆ. ಆ, ಏನು ಯಾರ್ದು ಜಾಗ ಇದೆ ಮತ್ತು ಎಲೆಕ್ಟ್ರಿಕ್ ಪರ್ಮಿಷನ್ ಇರ್ಬೋದು, ಪೊಲೀಸ್ ರೂಟ್ ಪರ್ಮಿಷನ್ ಇರ್ಬೋದು ಅಥವಾ ಮೈಕ್ ಪರ್ಮಿಷನ್ ಇರ್ಬೋದು, ಹೀಗೆ ಆ, ಎಲ್ಲ ಇಲಾಖೆಗಳನ್ನು ಸೇರಿಸಿ ಒಂದು ಕಡೆ ಅವರಿಗೆ ಅನುಮತಿ ಕೊಡುವ ಒಂದು ಪ್ರಕ್ರಿಯೆ ಇರ್ತದೆ. ಇದನ್ನು ಯಾರಾದರೂ ವಿತೌಟ್ ಪರ್ಮಿಷನ್ ಯಾರಾದರೂ ಮಾಡಿದರೆ ಅವರನ್ನು ಸಹಿತ ನಮ್ಮ ಪೊಲೀಸ್ ಗಮನಕ್ಕೆ ನಾವು ತಗೊಂಬಂದು ಅದನ್ನು ಸಹಿತ ಅವರಿಗೆ ಪರ್ಮಿಷನ್ ತಗೋ ಒಂದು ವ್ಯವಸ್ಥೆಯನ್ನು ಮಾಡಿಸ್ಬೇಕು.
ಈ ಬಾರಿ ಬದ್ರಿಕೊಪ್ಪಲ ಗಣೇಶ ಪ್ರತಿಷ್ಠಾಪನೆ ಇದೆಯಾ ಸರ್?
ಇಲ್ಲ, ಅವರು ಇದುವರೆಗೆ ಡಿಸೈಡ್ ಮಾಡಿಲ್ಲ, ಮೋಸ್ಟ್ಲಿ ಮಾಡಲ್ಲ ಅಂತ ಹೇಳಿದ್ದಾರೆ. ಆ, ಏನಾದರೂ ಬಂದ್ರೆ ಇನ್ನೊಂದೇ ಅಥವಾ ಎರಡು ದಿನದಲ್ಲಿ ಏನಾದರೂ ಬಂದ್ರೆ ಅವ್ರ ಬಗ್ಗೆ ಒಂದು ನಾವು ನಿರ್ಧಾರ ತೆಗೆದುಕೊಳ್ಳಿ.
ಈ ವರ್ಷ ಯಾಹಲ್ಲ ಮಸೀದಿ ಮುಂಭಾಗ ಯಾವುದೇ ಗಣೇಶ ಮೂರ್ತಿಗಳು ಮೆರವಣಿಗೆ ಹೋಗ್ತಾವ ಅಥವಾ ಹೋಗಲ್ವ ಸರ್?
ಇಲ್ಲ, ಈಗ ಸಾಮೂಹಿಕ ಗಣೇಶ ಏನ್ ಹೇಳಿದ್ರು ಅದು ಆ ಅದರಲ್ಲಿ ಎರಡು ಪ್ರೊಸೆಷನ್ಗಳು ಮಾತ್ರ ಸ್ಟಾರ್ಟಿಂಗ್ ಬರುವಾಗ ಬರ್ತವೆ. ಆ ಕಡೆಯಿಂದ ಬಂದು ಈ ಸಾಮೂಹಿಕ ಅದ್ರ ಜೊತೆ ಸೇರ್ಕೋತವೆ. ಯಾವಾಗ ಸಾಮೂಹಿಕ ಪ್ರೊಸೆಷನ್ ಸ್ಟಾರ್ಟ್ ಆಗ್ತದೆ, ಅದು ಯಾ ಅಲ್ಲ ಮಸೀದಿ ಮುಂದೆ ಹೋಗಲ್ಲ. ಮಂಡ್ಯ ಸರ್ಕಲ್ ಬಂದು ಅಲ್ಲಿಂದ ರೈಟ್ ಅಂತ ಬಂದು ಊರೊಳಗಡೆ ಹೋಗ್ತದೆ.
ಈ ಬಾರಿ ಗಣೇಶ ವಿಸರ್ಜನೆ ಟೈಮಲ್ಲಿ ಕೋಟೆ ಗಣಪತಿ ಇರ್ಬೋದು ಅಥವಾ ಸಾಮೂಹಿಕ ಇರ್ಬೋದು, ಯಾರು ಹೊರಗಿನವರು ಅಥವಾ ಹಿಂದೂ ಮುಖಂಡರು ಆ ಥರದವ್ರಿಗಿನ ನಿರ್ಬಂಧ ಇರ್ಬೋದು ಅಥವಾ ಬರ್ಬೋ ಬರಲಿಕ್ಕೆ ಅವಕಾಶ ಏನಾದ್ರು ಇದೆಯಾ ಸರ್?
ಅದನ್ನ ನೋಡ್ಕೊಂಡು ನಾವು ಡಿಸೈಡ್ ಮಾಡ್ತೀವಿ ಇಲಾಖೆಯಿಂದ. ಆ, ಯಾರ ಯಾರ್ಯಾರಾದ್ರೂ ಬಂದು ಇಲ್ಲಿ ಪ್ರಚೋದನೆಕಾರಿ ಹೇಳಿಕೆಗಳನ್ನು ಕೊಡೋದಾಗಿರ್ಬೋದು, ಆ ಭಾಷಣ ಮಾಡೋದಾಗಿರ್ಬೋದು ಮತ್ತು ಜನರನ್ನ ಪ್ರಚೋದನೆ ಮಾಡಿ ಮತ್ತೆ ಗಲಾಟೆಗಳನ್ನ ಸೃಷ್ಟಿ ಮಾಡುವಂತ ಸಂದರ್ಭ ಏನಾದ್ರು ಕಂಡು ಬಂದ್ರೆ ಅಂಥರ ಬಗ್ಗೆ ನಾವು ಸೂಕ್ತ ರೀತಿಯಿಂದ ಸೂಕ್ತ ಒಂದು ನಿರ್ಧಾರಗಳನ್ನು ತೆಗೆದುಕೊಳ್ತೀವಿ.
ಏತಕ್ಕಾಗಿ ಅಂದರೆ ಸರ್, ಶರಣ್ ಪಂಪ್ವೆಲ್ ಆಗಿರ್ಬೋದು, ಪ್ರಮೋದ್ ಮುತಾಲಿಕ್ ಆಗಿರ್ಬೋದು, ಪ್ಲಸ್ ಯಾರು ಪುನೀತ್ ಕೆರಳಿ ಆಗಿರ್ಬೋದು, ಘಟನೆ ನಡೆದಾದ್ಮೇಲೆ ನೆಕ್ಸ್ಟ್ ವರ್ಷ ಸಾಮೂಹಿಕ ಗಣೇಶ ವಿಸರ್ಜನೆಯಲ್ಲಿ ನಾವು ಪಾಲ್ಗೊಳ್ತೀವಿ ಅಂತ ಓಪನ್ ಮಾಧ್ಯಮಗಳು ಮುಂದೆ ಹೇಳಿದ್ರು. ಹಾಗಾಗಿ ಕೇಳ್ತೀನಿ.
ಅದರ ತಕ್ಕಂತೆ ನಾವು ಕ್ರಮಗಳನ್ನು ಕೈ ಕೈಗೊಳ್ತೀವಿ. ಸೂಕ್ತ ಕ್ರಮಗಳನ್ನ ನಾವು ಇಲಾಖೆಯ ನಮ್ಮ ಹಿರಿಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ತೀವಿ ಮತ್ತು ಸ್ಥಳೀಯವಾಗಿ ಏನು ಪರಿಸ್ಥಿತಿ ಇದೆ ಅದನ್ನು ನೋಡಿಕೊಂಡು ಅದ್ರ ಬಗ್ಗೆ ನಾವು ಡಿಸೈಡ್ ಮಾಡ್ತೀವಿ.
ಅಲ್ಲ, ನಿರ್ಬಂಧ ಏನಾರು ಹೇರ್ತೀರಾ?
ನಾವು ಈಗಾಗಲೇ ನಾವು ಹೇಳಿದ್ದೀವಿ, ಇಲ್ಲ ಇಲ್ಲಿ ಲೀಡರ್ಗಳಿಗೆಲ್ಲ ಹೇಳಿದ್ವಿ, ಹೊರಗಡೆ ಅವ್ರನ್ನ ಯಾರು ಕರ್ಸೋದು ಬೇಡ ಅಂತ ಹೇಳಿದ್ವಿ. ಅಷ್ಟೋ ಮೀರಿ ಅವ್ರು ಯಾರಾದ್ರೂ ಕರ್ಸಕ್ ಪ್ರಯತ್ನ ಪಟ್ರೆ, ಅಂಥವ್ರು ಏನಾದ್ರೂ ಇಲ್ಲಿ ಪ್ರಚೋದನಕಾರಿ ಭಾಷಣ ಮಾಡ್ಬೋದು, ಅದರಿಂದ ಏನಾದ್ರೂ ಗಲಾಟೆ ಆಗೋ ಸಂಭವ ಇದೆ ಅಂತೇಳಿ ಏನಾದ್ರು ಕಂಡು ಬಂದ್ರೆ ಡೆಫಿನೆಟ್ ಆಗಿ ನಿರ್ಬಂಧ ಮಾಡ್ತೀವಿ.
ಸರ್, ಈದ್ ಮಿಲಾದ್ ಈದ್.